ಎಲ್ಲರಿಗೂ ನಮಸ್ಕಾರ. ಈ ಒಂದು ತರಗತಿಯಲ್ಲಿ 10ನೇ ತರಗತಿಯ ನಿಟ್ಟೋಡದಲ್ಲಿ ಹಾಯ್ದನು ಬೆಟ್ಟ ಮಂಡೆಯಲ್ಲಿ ನಾನು ಲಾಸ್ಟ್ ಕ್ಲಾಸಲ್ಲಿ ಅರ್ಧ ಆಲ್ಮೋಸ್ಟ್ ಲಾಸ್ಟ್ ವಿಡಿಯೋ ತನಕ ನಾನು ಇಲ್ಲಿ ತನಕ ನಾನು ನಿಮಗೆ ಯಾವ ರೀತಿಯಾಗಿ ಲಘು ಗುರು ಹಾಕೋದು ಅಂತ ಹೇಳ್ಕೊಟ್ಟಿದ್ದೆ. ಸೊ ನಾನು ಲಾಸ್ಟ್ ಒಂದು ಸ್ಟ್ಯಾನ್ಸನ್ನು ನಾನು ಬಿಟ್ಟಿದ್ದೆ. ಸೊ ನನಗೆ ಯಾರೋ ಕಮೆಂಟ್ ಮಾಡಿ ತಿಳಿಸಿದ್ದಾರೆ, ಮ್ಯಾಮ್ ಇದರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ, ಲಘು ಗುರು ಹಾಕೋದು ಹೇಗೆ ಅಂತ. ಸೊ ಅದಕ್ಕಿಂತ ಮುಂಚೆ ನಾನು ನಿಮಗೆ ಏನು ಹೇಳ್ಬೋದು ಅಂದರೆ, ಈ ಮೊದಲನೇದಾಗಿ ನೀವು ಹಾಕಿರೋ ಒಂದು ಇದಿದೆ ಛಂದಸ್ಸು ಇದೆಯಲ್ವಾ, ಯಾವುದು ಅಂತ ನೋಡ್ಕೋಬೇಕು. ಅದು ಬಂದು ನೀವು ಹಾಕ್ತಾ ಇರೋ ಛಂದಸ್ಸು ಯಾವುದು ಅಂದರೆ ಷಟ್ಪದಿ. ಷಟ್ಪದಿ, ವಾರ್ಧಕ, ಕಂದಪದ್ಯ, ಹೀಗೆ 6 ಷಟ್ಪದ್ಯಗಳಲ್ಲಿ 6 ವಿಧಗಳಿವೆ. ಅದು ಸಾರಿ, 6 ಛಂದಸ್ಸಲ್ಲಿ 6 ವಿಧಗಳಿವೆ. 6 ವಿಧದಲ್ಲಿ ನೀವು ಯಾವ್ದು ಹಾಕ್ತಾ ಇದ್ದೀರಾ ಅಂದರೆ ಷಟ್ಪದಿ. ಸೊ ಈ ಷಟ್ಪದಿಯ ಒಂದು ಲಕ್ಷಣ ಏನಪ್ಪ ಅಂದರೆ 3 4 3 4 ಬರಬೇಕು, ಆಯಿತಾ? ಒಂದು ವೇಳೆ ಇದು ಸಮ್ಟೈಮ್ಸ್ ಇದಾಗುತ್ತೆ. ಸೊ ನೀವು 3 4 3 4 ಕಂಪಲ್ಸರಿಯಾಗಿ ನೀವು ವಿಂಗಡಿಸ್ಬೇಕಾಗುತ್ತೆ. ಅದೇ ರೀತಿಯಾಗಿ ನಾವು ಯಾವುದಕ್ಕೆ ಲಘು ಹಾಕಬೇಕು, ಯಾವುದಕ್ಕೆ ಗುರು ಹಾಕಬೇಕು ಅಂತ ಫಸ್ಟ್ ನಿಮಗೆ ಗೊತ್ತಿರಬೇಕು. ಸೊ ಈ ಕ್ಲಾಸಲ್ಲಿ ನಾನು ನೋಡಿ ಷಟ್ಪದ್ಯ ಲಕ್ಷಣಗಳು ನೀವು ಇದ್ರದ್ದು ಸ್ವಲ್ಪ ಓದ್ಕೊಂಡ್ರೆ ನಿಮಗೆ ಎಕ್ಸಾಮಲ್ಲಿ ಈಸಿ ಆಗುತ್ತೆ. ಸೊ ಅದೇ ರೀತಿಯಾಗಿ ಇಲ್ಲಿ ಅವರೇ ಗುಣಲಕ್ಷಣಗಳು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಷಟ್ಪದಿ ಲಘು ಗುರು ಹಾಕೋಕ್ಕಿಂತ ಮುಂಚೆ ನೀವು ಇದನ್ನು ಒಂದ್ಸತಿ ನೋಡಿಕೊಂಡ್ರೆ ನಿಮಗೆ ತುಂಬ ಈಸಿ ಆಗುತ್ತೆ. ಸೊ ಏನಪ್ಪ ಅಂದರೆ ಲಘುನ ನಾವು ಯಾವಾಗ ಹಾಕ್ತೀವಿ? ಹ್ರಸ್ವ ಸ್ವರದ ಮೇಲೆ. ಅಂದರೆ ಹ್ರಸ್ವ ಸ್ವರದಲ್ಲಿ 6 ಬರುತ್ತೆ, ದೀರ್ಘ ಸ್ವರದಲ್ಲಿ 7 ಬರುತ್ತೆ. ಆಯ್ತಾ? ಹ್ರಸ್ವ ಸ್ವರ ಅಂದರೆ ಸ್ವರ ಇಲ್ದಿರೋದು. ಅ, ಇ, ಉ, ರು, ಎ, ಉ. 1 2 3 4 5, 1 2 3 4 5 6. ಅ, ಇ, ಉ, ರು, ಎ, ಓ. ಇದಕ್ಕೆ ಸ್ವರಗಳನ್ನು ಗುಣಿತಾಕ್ಷರಗಳನ್ನು ಸೇರಿಸಿದ್ರೆ ಅದು ಕ, ಖ ಸಮಥಿಂಗ್ ಆಗುತ್ತೆ. ಹ್ರಸ್ವ ಸ್ವರಗಳಿಂದ ಕೂಡಿದ ಗುಣಿತಾಕ್ಷರಗಳ ಮೇಲೆ ಅಂದರೆ ಕ ಪ್ಲಸ್ ಸಾರಿ ಆ ಪ್ಲಸ್ ಕ ಪ್ಲಸ್ ಆ ಕ, ಕ ಪ್ಲಸ್ ಇ ಕಿ, ಕ ಪ್ಲಸ್ ಉ ಕು, ಕ ಪ್ಲಸ್ ರು ಕೃ. ಅದೇ ರೀತಿಯಾಗಿ ಇಷ್ಟು ಏನು ಬರುತ್ತೆ, ಇವಕ್ಕೆ ನಾವು ಏನು ಮಾಡ್ತೀವಿ, ಗುರುನ ಹಾಕ್ತೀವಿ, ಲಘುನ ಹಾಕ್ತೀವಿ. ಯಾವಾಗ ನಾವು ಗುರು ಹಾಕ್ತೀವಿ ಅಂದರೆ ದೀರ್ಘ ಸ್ವರದ ಮೇಲೆ ನೋಡಿ, ಆ ದೀರ್ಘ ಸ್ವರ ಬಂದು 7 ಇರುತ್ತೆ. 1 2 3 4 5 6 7, ಓಕೆನಾ? ಆ, ಇ, ಉ, ಎ, I, O ಮತ್ತು ಔ. ಸೊ ಇವುಗಳಿಗೆ ಸ್ವರಗಳನ್ನು ತಿಳಿಸಿದಾಗ ಇಷ್ಟ ಆಗುತ್ತೆ. ನೀವು ಹ್ರಸ್ವ ಸ್ವರ ದೀರ್ಘ ಸ್ವರ ತಿಳ್ಕೊಂಡಿದ್ರೆ ನಿಮಗೆ ಈಸಿ ಆಗುತ್ತೆ. ಅದೇ ರೀತಿಯಾಗಿ ಅನುಸ್ವಾರ ವಿಸರ್ಗ ಈ ಥರ 0 ಅಂ ತಂ ಸಂ ಈ ಥರ ಬಂದರೆ ನಾವು ಅದನ್ನು ಏನು ಮಾಡ್ತೀವಿ, ಪಕ್ಕದಲ್ಲಿ ತಗೊತೀವಿ. ಅಥವಾ ಇವುಗಳಿಗೆ ನಾವು ಏನು ಮಾಡ್ತೀವಿ, ಲಘು ಗುರು, ಇದಕ್ಕೆ ಲಘು ಇದಕ್ಕೆ ಗುರುನ ಹಾಕೊತೀವಿ. ಅದೇ ರೀತಿಯಾಗಿ ಒತ್ತಕ್ಷರದ ಹಿಂದಿನ ಪದ ನೋಡಿ, ಇಲ್ಲಿ ಕಲ್ಲು ಇದೆ, ಲ ಏನಿದೆ ಒತ್ತಕ್ಷರ ಇದೆ ಅದು ನಾವು ಹಿಂದೆ ತಗೊತೀವಿ. ಮಣ್ಣು ಇದೆ, ನ ಏನಿದೆ ಅದು ನಾವು ಹಿಂದೆ ತಗೊಂಡು, ಅಂದರೆ ಇಲ್ಲಿ ಗುರು ಹಾಕ್ತೀವಿ, ಲಘು ಹಾಕ್ತೀವಿ. ಸಾರಿ, ಇಲ್ಲಿ ಅಂ ತಂ ಹ ಏನಿದೆ ಅದು ನಾವು ಗುರು ಗುರು ಹಾಕೊಂಡು ಹೋಗ್ಬೋದು. ಅದೇ ರೀತಿಯಾಗಿ ಇಲ್ಲಿ ಒತ್ತಕ್ಷರದ ಹಿಂದಿನ ಪದಕ್ಕೆ ನಾವು ಗುರು ಹಾಕ್ತೀವಿ. ಇವಾಗ ಕಲ್ಲು ಇದೆ, ಕಲ್ಲು ಅಲ್ಲಿ ಲು ಇದೆ, ಈ ಒತ್ತಕ್ಷರ ನಾವು ಈ ಕಡೆ ತಗೊಂಡ್ಬಿಟ್ರೆ ಇಲ್ಲಿ ಏನು ಉಳಿಯಲ್ಲ, ಸೊ ಜಸ್ಟ್ ಲು ಉಳಿಯುತ್ತೆ. ಸೊ ಅದಕ್ಕೆ ನಾವು ಲಘುನು ಹಾಕಬೇಕು. ಇಲ್ಲಿ ನಾವು ಗುರುನ ತಗೊಂತೀವಿ. ಅದೇ ರೀತಿಯಾಗಿ ನೋಡಿ, ಮಣ್ಣು ಒತ್ತಕ್ಷರದ ಹಿಂದಿನ ಪದ, ಒತ್ತಕ್ಷರದ ಹಿಂದಿನ ಪದ, ಒತ್ತಕ್ಷರದ. ಅದೇ ರೀತಿಯಾಗಿ ಈ ಥರ ಆಫ್ ಅರ್ಧ ಬಂದಿದ್ದರೆ ಅದಕ್ಕೂ ಸಹ ನಾವು ಲಘುನ ಸಾರಿ ಗುರುನ ಹಾಕೊತೀವಿ. ಅದೇ ರೀತಿಯಾಗಿ ನಾನು ನಿಮಗೆ ಲಾಸ್ಟ್ ಸ್ಟಾನ್ಸ ಇದೆಯಲ್ವಾ, ಅದನ್ನು ಯಾವ ರೀತಿಯಾಗಿ ನಾವು ಗುರು ಲಘು ವಿಂಗಡಿಸೋದು ಅಂತ ಈ ತರಗತಿಯಲ್ಲಿ ನಾನು ಹೇಳ್ಕೊಡ್ತೀನಿ. ಸೊ ಇಲ್ಲಿ ನೋಡ್ಬೋದು, ಇದು 1 2 3 4 5 6. ಸೊ 6 ಒಂದು ಸಾಲುಗಳಿಂದ ಕೂಡಿದೆ. ಇದು ಬಂದು ಷಟ್ಪದಿ. ದೂರದ ಲೋಡಿದ, ದೂರದ ಬಂದು ಲಘು ಲಘು ಲಘು, ಯಾವುದೇ ಒತ್ತಕ್ಷರ ಇಲ್ಲ, ದೀರ್ಘ ಇಲ್ಲ. ಸೊ ಇಲ್ಲಿ ಲೋ ಇದೆ, ಸೊ ಇದು ಹ್ರಸ್ವ ಸ್ವರದ ಓ ಬರುತ್ತೆ, ಅದಕ್ಕೆ ನಾವಿಲ್ಲಿ ಗುರು ಹಾಕೊಂತೀನಿ. ಗುರು 3 ಆಯ್ತಲ್ವಾ, ಇಲ್ಲಿ 4 4 ಪ ದೀರ್ಘ ಸ್ವರ, ಇಲ್ಲಿ 4 ಆದರೆ ಹಿಂಗೆ ಬರಿಬೇಕು ಮೇಲೆ ನೀವು 3 4 3 4 ಅಂತ. ಓಕೆ, ಪ ತ ಕ ವ. ಓಕೆ, ಲಘು ಇಲ್ಲಿ 4 ಆಯ್ತಲ್ವಾ, ಇಲ್ಲಿ 3 ಆಗುತ್ತೆ. ಸೊ ಇದು 2 3 4. ಅದೇ ರೀತಿಯಾಗಿ ಸೂರರ, ಸೂರರ ಇಲ್ಲಿ 3 ಬಂತು, 1 2 3 4. ಸೊ ಒತ್ತಕ್ಷರದ ಹಿಂದಿನ ಪದ ಗುರು ಆಗುತ್ತೆ, ಸೊ ಇದು ಲಘು ಆಗುತ್ತೆ. ಅಂದರೆ ಇಲ್ಲಿ 4 ಅಂದರೆ 3 ಬರುತ್ತೆ. ಮೇಧವ, ಮೇ ಅಂದರೆ ಗುರು ಆಗುತ್ತೆ, ಲಘು ಮತ್ತು ಲಘುನ ನಾವು ಬರಿಬಹುದು, ಅಂದರೆ 4 ಆಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ಧರಣಿಯಲಿ, ಧರಣಿಯಲಿ. ಓಕೆ, ಸೊ ಫಸ್ಟ್ ನಾವು 3 ಮಾಡ್ಕೊಳ್ಳೋಣ, ಆಮೇಲೆ ನಾವು ನಾಲ್ಕನೇದಕ್ಕೆ ಹೋಗೋಣ. 1 2 3 ಬಂತಲ್ವಾ. ಇವಾಗ ನಾಲ್ಕನೇದು ಏನು ಮಾಡೋಣ, ಇಲ್ಲಿ ಒತ್ತಕ್ಷರ ಇರೋದ್ರಿಂದ ಇದನ್ನು ಒಂದು ಒತ್ತಕ್ಷರನ ಈ ಕಡೆ ತಗೊತೀವಿ. ಅವಾಗ ಇಲ್ಲಿ ಪ ಏನಾಗುತ್ತೆ, ವಿತೌಟ್ ಒತ್ತಕ್ಷರ ಇದ್ರದ್ದು ಏನಾಗುತ್ತೆ, ಲಘು ಆಗುತ್ತೆ. 2 3 4 ಆಯಿತಾ. ಸೊ ಇಲ್ಲಿ ನಾವಿಲ್ಲಿ ಪಕ್ಕದಲ್ಲಿ ತಗೊಳಕ್ಕಾಗಲ್ಲ, ಆಲ್ರೆಡಿ ನಾವು ಹಾಕ್ಬಿಟ್ಟಿದ್ದೀವಿ. ಸೊ ಇಲ್ಲಿ ಏನು ಮಾಡಿ ಗುರು ಮಾಡ್ಕೊಳ್ಳಿ. ಈ ಒತ್ತಕ್ಷರ ಏನಾಗುತ್ತೆ, ಇಲ್ಲಿ ಬಂದರೆ ಇಲ್ಲಿ ಏನಾಗುತ್ತೆ, ಲಘು ಆಗುತ್ತೆ. ಅಂದರೆ ಇಲ್ಲಿ 3 ಆಗುತ್ತೆ. ಗುರು ಲಘು ಲಘು. ಸೊ ಇಲ್ಲಿ 3 ಆದರೆ ಇಲ್ಲಿ 4 ಆಯಿತು.
ಮಾ ಇರೋದ್ರಿಂದ ಮಾ is ಹ್ರಸ್ವ ಸ್ವರ. ಸೊ ಇಲ್ಲಿ ಗುರು ಆಗುತ್ತೆ. ಲಘು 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 ಗುರು. ಇಲ್ಲಿ 2 3 4 ಆದರೆ ಇಲ್ಲಿ 3 ಆಗುತ್ತೆ. 1 2 3. ಸೊ ಇಲ್ಲಿ 3 ಅಂದರೆ ನನಗೆ 4 ಬೇಕು. 1 2 3 4 ಆಯಿತಾ. ಈ ಒಂದು ವಾದಕ ಷಟ್ಪದಿಯ ಒಂದು ಲಕ್ಷಣ ಏನಂದರೆ ಲಾಸ್ಟಲ್ಲಿ ಯಾವುದೇ ಇರಲಿ, ಗುರು ಇರಲಿ ಲಘು ಇರಲಿ, ಸೊ ಅದಕ್ಕೆ ನಾವು ಯಾವಾಗಲೂ ಗುರು ಅಂತಲೇ ಮೆನ್ಷನ್ ಮಾಡಬೇಕಾಗುತ್ತೆ. ನಂತರ ಇಲ್ಲಿ ಸು ರ ರ, ಇಲ್ಲಿ 3 ಆಯಿತು. 1 2 3 4, 1 2 3 4. ಇಲ್ಲಿ ಲಾನ ಈ ಕಡೆ ತಗೊಂಡ್ರೆ ನೀವು ಇಲ್ಲಿ ಗುರು ಆಗುತ್ತೆ. ಲಘು ಲಘು ಅಂದರೆ ಇಲ್ಲಿ 3 4 ಅಂದರೆ ಇಲ್ಲಿ 3ಕ್ಕೆ ಆಯಿತು. ಸೊ ಇಲ್ಲಿ ಅದೇ ಕೇಳ್ತಾ ಇದ್ದೀರಾ ಮಕ್ಕಳು, ಮ್ಯಾಮ್ ಇಲ್ಲಿ 3 ಇದೆಯಲ್ಲ, ಯಾವ ರೀತಿಯಾಗಿ ನಾವು ಗುರು ತಗೊಳ್ಳೋದು ಅಥವಾ ಏನಾದರೂ ಮಿಸ್ಟೇಕ್ ಇದೆಯಾ ಅವ್ರು ಮಾಡಿದ್ರಲ್ಲಿ ಅಂತ ಕೇಳ್ತಾ ಇದ್ದಾರೆ. ಸೊ ಇದರಲ್ಲಿ ಏನು ಮಾಡಬೇಕು ಅಂದರೆ ನಿಮಗೆ ಗೊತ್ತಿರಬೇಕು, ಇಲ್ಲಿ ಮ ಕೆಳಗಡೆ ಒತ್ತಕ್ಷರ ಏನಿದೆ ಅದನ್ನು ನಾವು ಏನು ಮಾಡಬೇಕು, ಮೇಲೆ ತೊಗೊತೀವಿ. ತುಂಬ ಜನ ಇದೇ ಮಿಸ್ಟೇಕ್ ಮಾಡ್ತಾರೆ. ಏನಪ್ಪ ಅಂದರೆ ಇಲ್ಲಿ 3 ಇದೆ ಅಲ್ವಾ, ಇಲ್ಲಿ 3 ಅಂದರೆ 4 ಬರಬೇಕಲ್ವ ಅಂತ ಕೇಳ್ತಾರೆ. ಸೊ ಇಲ್ಲಿ ಮ ಇದೆ ಏನಿದೆ ಅದನ್ನು ನಾವು ಏನು ಮಾಡಬೇಕು, ಮೇಲೆ ತೊಗೊಳ್ಬೇಕಾಗುತ್ತೆ. ಸೊ ಇದನ್ನು ನಾವು ಮೇಲೆ ತೊಗೊಂಡ್ರೆ ಏನಾಗುತ್ತೆ, ಇಲ್ಲಿ ಗುರು ಆಗುತ್ತೆ. ಸೊ 3 ಅಂದಮೇಲೆ ಕೆಳಗೆ ಬರುತ್ತೆ. ಅದೇ ರೀತಿಯಾಗಿ ಈ ಒತ್ತಕ್ಷರ ಮೇಲೆ ಹೋಯಿತು ಅಂದರೆ ಇಲ್ಲಿ ಏನಾಗುತ್ತೆ, ಮಾ ಮಾ ಆಗುತ್ತೆ ಲಘು. 1 2 3 ಆಯಿತಾ, ಇಲ್ಲಿ 4 ಬರಬೇಕು, 4 ರಿ ಅರೆ 3, ಎಗೇನ್ ಇಲ್ಲಿ ಗುರು. ಸೊ ಇಲ್ಲಿ ಎಷ್ಟು ಬರಬೇಕು, ಇಲ್ಲಿ ನಿಮಗೆ 4 ಬರಬೇಕು. ಹೆಂಗೆ 3 ಬಂತು ಅಂದರೆ ಈ ಒಂದು ಏನಿದೆ ಇದನ್ನು ಆ ಕಡೆ ತಗೋಬೇಕಾಗುತ್ತೆ. ಸೊ ಸಮ್ಟೈಮ್ಸ್ ನೀವು ಬ್ಯುಸಿ ಇದ್ದೀರಾ ಅಥವಾ ನಿಮಗೆ ಟೆನ್ಷನ್ ಜಾಸ್ತಿ ಆಗ್ತಾಯಿದೆ, ಎಕ್ಸಾಮ್ ಮುಗೀತಾ ಇದೆ ಟೈಮಿಂಗ್ ಅನ್ನುವಾಗ, ಸೊ ನೀವು ಟೆನ್ಷನ್ ಮಾಡ್ಕೋಬಿಡಿ, ಇದನ್ನು ತೊಗೊಂಡೋಗಿ ಇಲ್ಲಿ ಹಾಕ್ಬಿಡಿ. ಓಕೆ, ಇದೊಂದನ್ನು ಮರೆತರೆ ನಿಮ್ಮದು ಎಲ್ಲ ತುಂಬ 3 ಮಾರ್ಕ್ಸ್ ಸಹ ಏನಾಗುತ್ತೆ, ನಿಮ್ಮ ಕೈ ಬಿಟ್ಟು ಹೋಗುತ್ತೆ. ಸೊ ಇದನ್ನು ಏನು ಮಾಡಿ, ಇದನ್ನು ಇಲ್ಲಿ ಮಾ ಹಾಕಿದ್ದೀರಾ ಅಂದರೆ ಇಲ್ಲಿ ಏನು ಮಾಡಿ, ಗುರು ಸಾರಿ ಲಘು ಮಾಡಿ, ಲಘು ಲಘು 3 ಆಯಿತಾ, 1 2 3 4. ಇಲ್ಲಿ ಗುರು ಬರುತ್ತೆ ಆ್ಯಕ್ಚುಲಿ, ಇದು ರಾನ ಈ ಕಡೆ ತಗೊಂಡ್ಬಿಡಿ. ಸೊ ಗುರು ಆಗುತ್ತೆ, ಲಘು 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 ಲಘು. ಸೊ ಇಲ್ಲಿ 4 ಅಂದರೆ ಇಲ್ಲಿ 3 ಆಗುತ್ತೆ, 1 2 3 4. ಸೊ ಟ ಒತ್ತಕ್ಷರ ನೀವು ಈ ಕಡೆ ತಗೊಂಡ್ಬಿಡಿ ಬೇರೆ ಪಕ್ಕದಕ್ಕೆ, ಗುರು ಲಘು ಲಘು ಲಘು. ಓಕೆ, 1 2 3 4, 4 ಆಯಿತಾ, 2 3 ಆಯಿತು. ಸೊ ಇವಾಗ ನಿಮಗೆ 4 ಬೇಕು. ಯಾವಾಗಲೂ ಅಷ್ಟೇ ಅಮ್ಮ ಆಗಿರ್ಬೋದು, ಅಹ ಆಗಿರ್ಬೋದು ಸಹ, ಇವು ಏನಾಗಿದೆ ಇವು ಈ ಕಡೆ ಟ್ರಾನ್ಸ್ಫರ್ ಆಗಲ್ಲ. ಸೊ ಇದು ಅಲ್ಲೇ ಇರುತ್ತೆ, ಅದಕ್ಕೆ ನೀವು ಗುರುನೇ ಬಳಸಬೇಕು, ಅದನ್ನು ನೀವು ಪಕ್ಕದಕ್ಕೆ ಬಾರೋ ಮಾಡೋಕ್ಕೆ ಆಗಲ್ಲ. ಸೊ ಲಾಸ್ಟ್ ಒನ್ ಗುರು, ಇದೊಂದು ಗುರು ಬಂತು. ಸೊ 10th ಸ್ಟ್ಯಾಂಡರ್ಡಲ್ಲಿ ಕಂಪಲ್ಸರಿಯಾಗಿ ಕೇಳ್ತಾರೆ ಇದನ್ನು 3 ಮಾರ್ಕ್ಸ್ಗೆ. ಪ್ಲೀಸ್.
Before going to exam, please refer this one. So ನಿಮಗೆ ಮೇನಾಗಿ ಗೊತ್ತಿರಬೇಕೇನೆಂದರೆ, ನೀವು ಬರೀ ಇದು ಲಘು ಗುರು ಹಾಕೋದು, ಲಘು ಅಥವಾ ಪ್ಯಾರಾಗ್ರಾಫ್ ಬೈಹೆಟ್ ಮಾಡೋದು ಅಥವಾ ಲಘು ಗುರುನ ಬೈಹೆಟ್ ಮಾಡೋದು ಮಾಡಬೇಡಿ. ಸೊ ನಿಮಗೆ ಒಂದು ಪ್ರೊಸೀಜರ್, ಯಾವುದಕ್ಕೆ ಲಘು ಹಾಕಬೇಕು ಯಾವುದಕ್ಕೆ ಗುರು ಹಾಕಬೇಕು ಅಂತ ಪ್ರೊಸೀಜರ್ ಗೊತ್ತಿದ್ದರೆ ನಿಮಗೆ ತುಂಬ ಈಸಿ ಆಗುತ್ತೆ. ಸೊ ನಿಮಗೆ ಯಾವುದೇ ರೀತಿಯ ನೋಟ್ಸ್ ಬೇಕಾದರೆ ನನಗೆ ನೆಕ್ಸ್ಟ್ ಕ್ಲಾಸಲ್ಲಿ ತಿಳಿಸ್ಕೊಡಿ. ಧನ್ಯವಾದಗಳು.